Education is important, money important. <laughs> ಅಂದರೆ ಅವರ ಪ್ರಶ್ನೆ, ಹಣ ಮುಖ್ಯವೋ ವಿದ್ಯಾಭ್ಯಾಸ ಮುಖ್ಯವೋ ಅಥವಾ ಶಿಕ್ಷಣ ಮುಖ್ಯವೋ ಅಂತ. ಎಜುಕೇಷನ್ ಅನ್ನೋದಕ್ಕೆ ಭಾಳ ಚಿಕ್ಕ ಅರ್ಥ ಕೊಟ್ಬಿಟ್ಟಿದ್ದಾರೆ. ಈ ಸ್ಕೂಲ್ಗೆ ಹೋಗಿ ಕಲಿಯೋದು ಅಷ್ಟೇ ಎಜುಕೇಷನ್. ಅದು ಎಜುಕೇಷನ್ ಹೌದು, ಅಕ್ಷರ ಜ್ಞಾನ ಕಲಿಯೋದಕ್ಕೆ ಶಾಲಾ ವ್ಯವಸ್ಥೆ ಬೇಕು. ಆದರೆ ಒಂದನೇ ಕ್ಲಾಸ್ಗೂ ಹೋಗದೆ ಅವನು ಗಾರೆ ಕೆಲಸವನ್ನು ಅದ್ಭುತವಾಗಿ ಮಾಡ್ತಾನಲ್ಲ, ಆ ಗಾರೆ ಕೆಲಸ ಕಸುಬು ಇದೆಯಲ್ಲ, ಅದು ಎಜ್ ಶಿಕ್ಷಣವೇ, ಅದು ಎಜುಕೇಷನ್ನೇ. ಲೋಕ ತಿಳ್ಕೊಂಡಿರೋದೇನು? ಎ ಬಿ ಸಿ ಡಿ ಅ ಆ ಇ ಎರಡೊಂದೆರಡು, ಅಥವಾ ಇಂಗ್ಲೀಷ್ ಓದೋಕ್ಕೆ ಬರಬೇಕು, ಪೇಪರ್ ಓದೋಕ್ಕೆ ಬರಬೇಕು, ಅಥವಾ ವ್ಯವಹರಿಸೋಕೆ ಬರಬೇಕು, ಕಮ್ಯುನಿಕೇಷನ್ ಸ್ಕಿಲ್ ಇರಬೇಕು, ಅಥವಾ ಸ್ವಲ್ಪ ಎಜುಕೇಷನ್ ಇದ್ದರೆ ಒಳ್ಳೆ ಕೆಲಸ ಸಿಗುತ್ತೆ. ಈ ಎಜುಕೇಷನ್ ಮಾಡಿ ಬದುಕು ಕಟ್ಟಿಕೊಂಡವರು ಒಂದು ಕಡೆ ಆದರೆ, ಏನೂ ಮಾಡದೆ ಯಾವುದೋ ಒಂದು ಕಸಬು ಕಲಿತು, ಡ್ರೈವಿಂಗ್ ಕಲಿತರು, ಒಂದು ಗಾರೆ ಕೆಲಸ ಕಲಿತಿದ್ರು, ಅಥವಾ ಒಂದು ಟೈಲರಿಂಗ್ ಕಲಿತರು, ಪಾಪ ಅವ್ರು ಏನೂ ಓದಿಲ್ಲ, ಅದು ಎಜುಕೇಷನ್ನೇ ಅಲ್ವಾ? ಅಂದರೆ ಯಾವ ಶಿಕ್ಷಣ ನಿಮಗೆ ಅನ್ನ ಅನ್ನಕ್ಕೆ ದಾರಿ ಮಾಡಿಕೊಡ್ತೋ, ಜೊತೆಗೆ ಸಂಸ್ಕಾರ ಕೊಡುವುದು ಶಿಕ್ಷಣ. ವಿದ್ಯೆ ಇದೆ, ವಿನಯ ಇಲ್ಲ ಅಂದರೆ ಆ ವಿದ್ಯೆಯೇ ಅವನಿಗೆ ಶಾಪವಾಗುತ್ತೆ ಅಲ್ವಾ? ಹಾಗಾಗಿ ಶಿಕ್ಷಣವೇ ಮುಖ್ಯ. ಶಿಕ್ಷಣ ಅಂದರೆ ಬರೀ ಸ್ಕೂಲಲ್ಲಿ ಕೊಡೋ ಶಿಕ್ಷಣ ಅಲ್ಲ, ಅದು ಹೌದು, ಅದಕ್ಕೊಂದು ಮಿನಿಮಮ್ ಕ್ವಾಲಿಫಿಕೇಷನ್ ಬೇಕು. ಆದರೆ ನಿಜವಾದ ಶಿಕ್ಷಣ ಸಂಸ್ಕಾರ. ಏನು ಸೋಲುಗಳು ಬಂದರೂ ಕೂಡ, ನಿರಂತರವಾಗಿ ಹಿಂದಿಂದೆ ಸೋಲುಗಳು ನಷ್ಟಗಳು ಬಂದರೂ ಕೂಡ ಅದನ್ನು ಸಹಿಸಿ ನಾನು ಗೆದ್ದೇ ಗೆಲ್ತೀನಿ ಅನ್ನುವ ಭರವಸೆಯನ್ನು ತಂದುಕೊಳ್ಳುವ ಮನಸ್ಥಿತಿ, ಅದು ನಿಜವಾದ ಶಿಕ್ಷಣ. ಡಿಗ್ರಿ ಓದಿದ್ದಾನೆ, ಎಮ್ ಕಾಮ್ ಮಾಡಿದ್ದಾನೆ, ಪಿ ಎಚ್ ಡಿ ಮಾಡಿದ್ದಾನೆ, ಆದರೆ ಯಾವುದೋ ಹುಡುಗಿ ಕೈ ಕೊಟ್ಲು ಅಂತ ಆಕ್ಸಿಡೆಂಟು ಅಥವಾ ಇನ್ನೇನೋ ಮಾಡಿಕೊಂಡು ನೇಣು ಹಾಕೊಂಡು ಸತ್ತ ಅಂದರೆ ಆ ಎಜುಕೇಷನ್ ಏನು ಅರ್ಥ ಇದೆ? ಮತ್ತೆ ಎಜುಕೇಷನ್ ಭಾಳ ಮುಖ್ಯ. ಮಹಾನುಭಾವರು ಅಂಬೇಡ್ಕರ್ ಮಹಾನುಭಾವರು ಹೇಳೋ ಹಾಗೆ ಅದು ಹುಲಿ ಹಾಲು ಇದ್ದಂಗೆ, ಅದನ್ನು ಕುಡಿದವರು ಗರ್ಜಿಸಲೇಬೇಕು ಅಂತ. ಆ ಎಜುಕೇಷನ್ ಇದ್ದಾಗ, ನಾನು ಮತ್ತೆ ಹೇಳ್ತೀನಿ, ಎಜುಕೇಷನ್ ಅನ್ನೋದಕ್ಕೆ ಬಹಳ ಸಂಕುಚಿತ ಅರ್ಥವನ್ನು ಕೊಡಬೇಡಿ. ನೀವು ಬಹುಶಃ ಹತ್ತನೇ ಕ್ಲಾಸು ಓದಿಲ್ಲದೆ ಇರ್ಬೋದು, ಆದರೆ ನೀವೊಂದು ಡ್ರೈವಿಂಗ್ ಮಾಡ್ತೀರಾ, ನೀವು ಒಂದು ಗಾರೆ ಕೆಲಸ ಮಾಡ್ತೀರಾ, ನೀವೇನೋ ಪ್ಲಂಬಿಂಗ್ ಕೆಲಸ ಮಾಡ್ತೀರಾ, ಅಥವಾ ನೀವು ಇನ್ಯಾವುದೋ ಒಂದು ಜೆ ಸಿ ಬಿ ಓಡಿಸ್ತೀರಾ, ಇಟಾಚಿ ಓಡಿಸ್ತೀರಾ, ನಿಮ್ಗೆ ವಿದ್ಯೆ ಇಲ್ಲ ಅಂದರೆ ಶಾಲೆಯಲ್ಲಿ ಓದಿ ಅಲ್ಲಿ ನಿಮಗೆ ಮಾರ್ಕ್ಸ್ ತೆಗೆದು ಅಲ್ಲಿ ತುಂಬ ಡಿಸ್ಟಿಂಕ್ಷನ್ ಅಂತ ಅನ್ಸ್ಕೊಳ್ಳೋಕ್ಕಾಗಿಲ್ಲ. ಆದರೆ ಇಲ್ಲಿ ಯಾವುದೋ ಒಂದು ಕಸುಬು ಕಲ್ತಿದ್ದೀರಾ, ಕಾಂಟ್ರಾಕ್ಟರ್ ಕೆಲಸ ಮಾಡಿಸ್ತೀರಾ, ಮೇಸ್ತ್ರಿ ಕೆಲಸ ಮಾಡಿಸ್ತೀರಾ, ಅಥವಾ ಇಟ್ಕೆ ಫ್ಯಾಕ್ಟ್ರಿ ಇಕ್ಕಿದ್ದೀರಾ, ಅಥವಾ ಡ್ರೈವಿಂಗ್ ಮಾಡ್ತೀರಾ, ಇವೆಲ್ಲವೂ ಕಸುಬೆ, ಇವೂ ಶಿಕ್ಷಣವೇ. ಆದರೆ ಶಿಕ್ಷಣ ಕಸುಬು ಮಾತ್ರ ಇದ್ದರೆ ಸಾಲದು. ಅಂದರೆ ತುಂಬ ಚೆನ್ನಾಗಿ ಜೆ ಸಿ ಬಿ ಓಡಿಸ್ತಾನೆ ಸ್ವಾಮಿ, ತುಂಬ ಒಳ್ಳೆ ಆಪ್ರೇಟ್ರು, ಆದರೆ ಸಂಜೆ ಆದರೆ ಕೂಡದೆ ಎಲ್ಲಿ ಬೇಕಲ್ಲಿ ಮಲಗಿರ್ತಾನೆ. ಅಂದರೆ ಜೆ ಸಿ ಬಿ ಆಪ್ರೇಟರ್ ಮಾಡ್ತಾನೆ, ಅದೊಂದು ಶಿಕ್ಷಣ, ಅದೊಂದು ಕಸುಬು, ಅದೊಂದು ಟ್ಯಾಲೆಂಟ್, ಅದು ಶಿಕ್ಷಣ. ಆದರೆ ಅವನಿಗೆ ದುಡ್ಡು ದುಡ್ಡನ್ನು ಕುಡ್ದು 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 ಮೂಲೆಯಲ್ಲಿ ಎಲ್ಲೂ ಚರಂಡಿಲಿ ಬಿದ್ದುಕೊಳ್ಳುವಷ್ಟು ಕೆಟ್ಟ ಸಂಸ್ಕಾರ ಇದೆ ಅಂದರೆ ಯಾವ ಶಿಕ್ಷಣ ತಾನೇ ಅವನನ್ನು ಉದ್ಧಾರಿಸಬಲ್ಲದು?
ಶಿಕ್ಷಣದ ಜೊತೆ ಸಂಸ್ಕಾರ, ವಿನಯ, ವಿದ್ಯಾ ವಿನಯ ಸಂಪನ್ನ ಅಂತ ಭಗವದ್ಗೀತೆಯಲ್ಲಿ ಬರುತ್ತೆ. ವಿದ್ಯೆ ವಿನಯ ಎರಡೂ ಇದ್ದರೆ ಅವನ ಬದುಕು ಸಂಪನ್ನವಾಗುತ್ತೆ. ಎಲ್ಲ ಸಂಪತ್ತುಗಳಿಗಿಂತ ಅತಿ ದೊಡ್ಡ ಸಂಪತ್ತು ವಿದ್ಯೆ. ವಿದ್ಯೆ ಅನ್ನೋ ಸಂಪತ್ತಿದೆಯಲ್ಲ, ಅದೇ ಶ್ರೇಷ್ಠ ಸಂಪತ್ತು. ಅದರಿಂದ ಹಣ ಗಳಿಸಬಹುದು. ಹಣ ಏನು ಸ್ವಾಮಿ, ಯಾರು ಬೇಕಾದರೂ ಗಳಿಸ್ತಾರೆ. ಆದರೆ ಹಣವನ್ನು ಗಳಿಸುವ ಮಾರ್ಗ ಶುದ್ಧವಾಗಿರಬೇಕು. ಹಾಗಾಗಿ ಹಣ ಮುಖ್ಯವ ವಿದ್ಯಾಭ್ಯಾಸ ಮುಖ್ಯವ ಅಂದರೆ ವಿದ್ಯೆ. ವಿದ್ಯೆ ಅಂದರೆ ಅದು ಎಲ್ಲ ಥರದ್ದು ವಿದ್ಯೆ. ಇಂಜಿನಿಯರ್, ಡಾಕ್ಟ್ರು ಇವರು ಮಾತ್ರ, ಅದು ಮಾತ್ರ ವಿದ್ಯೆ ಅಂತಲ್ಲ. ಓ ಎಲ್ ಎಲ್ ಬಿ ಮಾಡಿದ್ದಾನೆ, ಲಾಯರ್ ಓದಿದ್ದಾನೆ, ಡಾಕ್ಟ್ರ್ ಓದಿದ್ದಾನೆ, ಇಂಜಿನಿಯರ್ ಓದಿದ್ದಾನೆ, ಅಯ್ಯೋ ಭಾಳ ದೊಡ್ಡ ಕ್ಷೇತ್ರ, ಭಾಳ ದೊಡ್ಡ ಕೆಲಸ ಮಾಡ್ತಾನೆ ಸ್ವಾಮಿ. ಅದು ಮಾತ್ರ ಅಲ್ಲ, ಒಂದು ಗಾರೆ ಕೆಲಸ, ಅದೇ ಗಾರೆ ಕೆಲಸಕ್ಕೆ ಎಷ್ಟು ಸಿಮೆಂಟ್ ಹಾಕಬೇಕು, ಎಷ್ಟು ಜಲ್ಲಿ ಹಾಕಬೇಕು, ಎಷ್ಟು ಮರಳು ಹಾಕಬೇಕು, ಇದು ಒಬ್ಬ ಡಾಕ್ಟ್ರಿಗೋ ಇನ್ಯಾರ್ದೋ ಒಬ್ಬ ಪಿ ಎಚ್ ಡಿ ಮಾಡಿರೋನಿಗೂ ಗೊತ್ತಿಲ್ಲದೆ ಇರ್ಬೋದು. ಅವನು ಶಿಕ್ಷಣ ಅವನಿಗೆ ಅನ್ನ ಕೊಡುತ್ತೆ, ಇವನ ಕಸಬು ಇವನು ಅನ್ನ ಕೊಡುತ್ತೆ. ಆದರೆ ಅನ್ನಕ್ಕೆ ದಾರಿ ನಾನಾ ಇರ್ಬೋದು. ಓದಿರೋನು ಅನ್ನ ದುಡ್ಕೊಳ್ತಾನೆ, ಓದದೇ ಇರೋನು ಅನ್ನ ದುಡ್ಕೊಳ್ತಾನೆ. ಆದರೆ ಇಲ್ಲೊಂದು ಸಂಸ್ಕಾರ ಇದೆ. ದುಡಿಯುವ ಹಣ ಶುದ್ಧ ಮಾರ್ಗದಿಂದ ದುಡಿಬೇಕು, ಆ ದುಡಿದ ಹಣವನ್ನು ಶುದ್ಧವಾದದಕ್ಕೆ ಬಳಸಬೇಕು. ಹಾಗಾಗಿ ವಿದ್ಯೆ ಮುಖ್ಯ, ಕಸಬು ಮುಖ್ಯ. ಎಷ್ಟೋ ಹೆಣ್ಮಕ್ಳು ಯಾವುದೋ ಹದಿನೆಂಟು ವರ್ಷಕ್ಕೋ ಹದಿನಾರು ವರ್ಷಕ್ಕೋ ಮದುವೆ ಮಾಡಿಬಿಟ್ರು, ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಮೂರು ಮೂರು ಮಕ್ಕಳು, ಗಂಡ ಕುಡುಕ ಬಿಟ್ಟು ಹೋದ. ಆಕೆ ಪಾಪ ಏನೂ ಜಾಸ್ತಿ ಓದಿಲ್ಲ, ಆದರೂ ಒಂದು ಟೈಲರಿಂಗ್ ಕಲಿತ್ಲು, ಕಷ್ಟಪಟ್ಟು ಕಂಪ್ಯೂಟ್ರ್ ಕಾ ಕ್ಲಾಸ್ಗೆ ಹೋಗಿ ಏನೋ ಟೈಪಿಂಗ್ ಕಲಿತ್ಲು, ಏನೋ ಒಂದು ಮಾಡಿದ್ಲು, ಆಮೇಲೆ ಹೋಗಿ ಒಂದು ಕೆಲಸಕ್ಕೆ ಸೇರಿಕೊಂಡ್ಲು. ಇದು ಶಿಕ್ಷಣ. ಯಾವ ಶಿಕ್ಷಣ ನಿಮ್ಮ ಎಲ್ಲ ದುಃಖದ, ಕಷ್ಟದ, ಸವಾಲಿನ ತಾಪತ್ರಯ ಪರಿಸ್ಥಿತಿಗಳಿಂದ ನಿಮ್ಮನ್ನು ಮತ್ತೆ ಮತ್ತೆ ಎಚ್ಚರಿಸಿ ಅಥವಾ ಎಬ್ಬಿಸಿ ಮತ್ತೆ ನಿಮ್ಮನ್ನು ಮೇಲೆತ್ತುವುದೋ ಆ ಶಿಕ್ಷಣ ನಿಜವಾದ ಶಿಕ್ಷಣ ಅಲ್ವಾ? ಸೋಲಿನಿಂದ ಮತ್ತೆ ಸುಧಾರಿಸಿಕೊಂಡು ಮೇಲೆದ್ದೇಳುವುದನ್ನು ಯಾವ ಶಿಕ್ಷಣ ಕಲಿಸುತ್ತೋ ಆ ಶಿಕ್ಷಣ ಬೇಕು. ಸುಮ್ಮನೆ ಮನೆಯಲ್ಲಿ ಓದಿಸೋದ್ರು ನಾನು ಓದಿದೆ, ನಾಳೆ ದಿನ ಅಪ್ಪ ಅಮ್ಮ ಕೈ ಬಿಟ್ಟರು ಅಥವಾ ಅವ್ರಿಗೂ ವಯಸ್ಸಾಯಿತು, ನಾನು ಇಷ್ಟು ದಿನ ಅಪ್ಪ ಅಮ್ಮ ಕೊಟ್ಟಿದ್ದು ತುತ್ತನ್ನು ತಿಂದುಕೊಂಡು ಹೊರಗಡೆ ಏನೋ ಒಂದು ಕಷ್ಟ ಬಂತು, ತಾಪತ್ರೆ ಬಂತು, ಸವಾಲು ಬಂತು, ಎದುರಿಸೋ ಶಕ್ತಿ ಇಲ್ಲ ಅಂದರೆ, ಅಥವಾ ಧರ್ಮ ಧರ್ಮದ ಜ್ಞಾನ ಇಲ್ಲದ ಶಿಕ್ಷಣ ಯಾಕೆ ಬೇಕು? ಇರಲಿ, ಶಿಕ್ಷಣ ಅದು ತಂದೆ ತಾಯಿಗಳ ಮೇಲೆ ಒಂದು ಪ್ರೀತಿ, ಗೌರವ, ಭಕ್ತಿ, ದೇಶದ ಮೇಲೆ ಭಕ್ತಿ, ರಾಷ್ಟ್ರೀಯತೆಯ ಭಕ್ತಿ, ನಮ್ಮೂರು, ನಮ್ಮ ಸಮಾಜ, ನನ್ನ ಊರು, ನನ್ನ ಜನ, ಇದು ಯಾವ ಪ್ರಜ್ಞೆಯನ್ನು ಹುಟ್ಟಿಸದೆ ಬರೀ ಸ್ವಾರ್ಥವನ್ನೇ ತುಂಬುವ ಶಿಕ್ಷಣ ಈ ಲೋಕಕ್ಕೆ ಕಂಟಕ.
ಒಂದು ಶಿಕ್ಷಣ ಅಂದರೆ ಒಂದು ಊರಲ್ಲಿ ನೂರು ಜನ ಇದ್ದಾರೆ, ಆ ನೂರು ಜನದಲ್ಲಿ ಒಬ್ಬನಿಗೆ ಮಾತ್ರ ತುಂಬ ದೊಡ್ಡ ಶಿಕ್ಷಣ ಸಿಕ್ತು, ಒಳ್ಳೆ ಅಧಿಕಾರ ಸಿಕ್ತು ಅಂದಾಗ ಆ ಉಳಿದ ತೊಂಬತ್ತೊಂಬತ್ತು ಜನರನ್ನು ನನ್ನವರು, ಅವ್ರಿಗೆ ಸಿಕ್ಕದೇ ಇರೋ ಶಿಕ್ಷಣ ಯೋಗ್ಯತೆ ನನಗೆ ಸಿಕ್ಕಿದೆ, ಅದರ ಅರ್ಥ ನಾನು ಒಬ್ಬನೇ ಮೆರಿಬೇಕು ಅಂತ ಅಲ್ಲ, ಇನ್ನು ಉಳಿದವರನ್ನು ನೀನು ನೋಡ್ಕೊಳ್ಳಪ್ಪ ಅಂತ ಭಗವಂತ ನನಗೆ ಈ ಅಧಿಕಾರ ಈ ಶಕ್ತಿ ಕೊಟ್ಟಿದ್ದಾನೆ ಅಂದುಕೊಂಡ್ರೆ ಅದು ಶಿಕ್ಷಣ. ಏ ಇನ್ನು ಮಿಕ್ಕಿದವರೆಲ್ಲ ಹಾಳಾಗಿ ಹೋಗಲಿ, ನಾನು ಒಬ್ಬ ದೊಡ್ಡ ಮನೆ ಕಟ್ಕೊಂಡು ಚೆನ್ನಾಗಿರಬೇಕು, ಉಳಿದವರು ಬಡತನದಲ್ಲಿದ್ದಾರೆ, ಪಾಪ ಅವ್ರಿಗೆ ವಿದ್ಯೆ ಹತ್ತಿಲ್ಲ, ಅವರಿಗೆ ಕಷ್ಟ ಇದೆ ಅಂತ ಗೊತ್ತಿದ್ದು ಅವ್ರ ಕಡೆ ತಿರುಗಿಯೂ ನೋಡದೇ ಇರುವ ಇವನ ಶಿಕ್ಷಣ ತೃಣಕ್ಕೆ ಸಮಾನ. ಹಾಗಾಗಿ ಶಿಕ್ಷಣ ಮುಖ್ಯ, ಹಣ ಆಮೇಲೆ ದುಡಿಬೋದು, ಆದರೆ ಎಂತಹ ಶಿಕ್ಷಣ ಇರಬೇಕು ಅನ್ನೋದನ್ನು ಸ್ವಲ್ಪ ಬಿಡಿಸಿ ಹೇಳಬೇಕಾಯ್ತು ಅಷ್ಟೇ. ಹ್ಞೂ, ಒಳ್ಳೆಯದಾಗಲಿ.